ಯಾರು ಹಾಸ್ಪಿಟಲಿಗೆ ಹೋಗೋಕ್ಕೆ ಹೋಗಬೇಡಿ ಸರ್ಪುಣ್ ಆಗಿದೆ ಅಂತ ಹೇಳಿ. ಏನು ಎತ್ತ ಅಂತ ನಾನು ಕಂಪ್ಲೀಟಾಗಿ ವಿಡಿಯೋ ತೋರಿಸ್ತೀನಿ, ಬನ್ನಿ.
ಹಾಯ್ ಎಲ್ಲರಿಗೂ, welcome back to my channel. So ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ತಿನ್ಕೊಂಡು ರೆಡಿ ಆಗಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ, ಏನಕ್ಕೆ, ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ ಈ ಮಾಹಿತಿ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ನನಗೂ ಕೂಡ ಅಂದರೆ ಸೊ ನನಗೆ ಈ ಸೈಡು ತೋರಿಸ್ತೀನಿ. ಸೊ ಈ ಸೈಡು ಉರಿತಾ ಇತ್ತು, ಬಟ್ ಮಾರ್ಕ್ ಏನೂ ಇಲ್ಲ, ಕೆಂಪಾಗಿದೆ ಅಂತ ಇಲ್ಲ, ಅಲರ್ಜಿಯಾಗಿ ಗುಳ್ಳೆ ಆಗಿದೆ ಅಂತ ಇಲ್ಲ, ಜಸ್ಟ್ ಸ್ಕಿನ್ನು ಉರಿತಾ ಇದೆ. ಸೊ ಇಲ್ಲಿ ಅಷ್ಟೇ ಉರಿತಾ ಇತ್ತು. ಸೊ ಇಲ್ಲಿ ಉರಿತಾ ಉರಿತಾ ಏನಾಯಿತು, ಇಲ್ಲಿಂದ ಹೊಕ್ಕಳ ಹತ್ರ ಸೊ ಕೆಳಭಾಗ ತನಕ ಉರಿತಾ ಉರಿ ಉರಿ ಸ್ಟಾರ್ಟ್ ಆಗಿದೆ. ಹಾಗೆ ಇಲ್ಲಿಂದ ಬ್ಯಾಕ್ ಕೂಡ ಹಾಗೆ ಉರಿತಾ ಇದೆ. ಬಟ್ ನಮ್ಮ ಮನೆಯವರು ಹೇಳಿದರು ಏನೂ ಆಗಿಲ್ಲ, ಸೊ ಒಂದ್ಸತಿ ಇದು ಸರ್ಪಹುಣ್ಣು ಅಂತ ಹೇಳ್ತಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಕೆಲವ್ರಿಗೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ನಮ್ಮ ಮನೆಯವರು ಅದು ಸರ್ಪಹುಣ್ಣ ಗೊತ್ತಿಲ್ಲ, ಬಟ್ ನಿನ್ಗೆ ಏನು ಸ್ಕಿನ್ ಆಗಿಲ್ಲ, ಆದ್ರೂ ಒನ್ ಟೈಮ್ ಹೋಗ್ಬಾ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಏನೂ ಆಗಿಲ್ಲ, ಅದು ಸರ್ಪಹುಣ್ಣ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಹೋಗ್ಬಾ, ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿ ಅದಕ್ಕೋಸ್ಕರ ನಾನು ರೆಡಿ ಆಗಿದ್ದೀನಿ. ಬಟ್ ನಮ್ಮ ಮನೆಯವರು ಇಲ್ಲ, ಅವರು ಹೋಗಿದ್ದಾರೆ, ಹೋಗ್ಬಾ, ತಪ್ಪದೆ ಹೋಗ್ಬಾ, ತಪ್ಪದೆ ಹೋಗ್ಬಾ ಅಂತ ಅವಾಗಲಿಂದ ಫೋನ್ ಮಾಡ್ತಾ ಇದ್ದಾರೆ. ಸರಿ ಆಯಿತು ಅಂತ ಇವಾಗ ರೆಡಿಯಾಗಿ ಹೊರಟಿದ್ದೀನಿ. ಸೊ ಅಲ್ಲಿ ಯಾವ ಥರ ಅಂದರೆ ಸರ್ಪಹುಣ್ಣು ಯಾವ ಥರ ಆಗಿರುತ್ತೆ, ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ, ತಡ ಮಾಡದೆ ನಾವು ಇವಾಗ ಹೋಗೋಣ. ಅದು ಜಾಸ್ತಿ ಗುರುವಾರ ಮತ್ತು ಭಾನುವಾರ ಹೋಗಬೇಕು, ಬಟ್ ಇವತ್ತು ಗುರುವಾರ, ಸೊ ಹೋಗ್ತಾ ಇದ್ದೀನಿ, ಬನ್ನಿ.
ನೋಡಿ, ನಾನು ಆ ಪ್ಲೇಸಿಗೆ ಬಂದೆ. ಸರ್ಪುಣ ಆದಾಗ ಸೊ ಇಲ್ಲಿಗೆ ಬರಬೇಕು. ಇಲ್ಲಿ ನಾಗರ ಹಾವಿನ ಒಂದು ಮೂರ್ತಿ ಇದೆ. ಇಲ್ಲಿ ಬಂದು ಎಲ್ಲರೂ ನಮಸ್ಕಾರ ಮಾಡಿ ಆಮೇಲೆ ಇವ್ರ ಹತ್ರ ಗರುಡ ರೇಖೆ ಅಂತ ಬರೀತಾರೆ ಇವರು. ನೋಡಿದ್ರಲ್ಲ, ಇಲ್ಲಿ ಅಜ್ಜಂಗೆ ಎಷ್ಟು ತುಂಬ ಸರ್ಪುಣ್ ಇದು ಇನ್ನೂ ತುಂಬ ಆಗಿತ್ತಂತೆ. ಬಟ್ ಇವ್ರ ಹತ್ರ ಬಂದು ಬಂದು ಎರಡು ಮೂರು ಸತಿ ಬಂದು ಗರುಡ ರೇಖೆಯನ್ನು ಬರ್ಸ್ಕೊಂಡು ಹೋಗಿರ್ತಾರೆ, ಆವಾಗ ಕಡಿಮೆ ಆಗುತ್ತೆ. ಬಟ್ ತುಂಬ ಉರಿ, ತುಂಬ ಗುಳ್ಳೆ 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 ಆಗಿ ಕೆಂಪಾಗ್ಬಿಡುತ್ತೆ. ಅಜ್ಜ ಅಂತೂ ತುಂಬ ಉರಿ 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 ಅಂತಿದ್ರು. ಯಪ್ಪ, ಒಂದು ನಾಲ್ಕು ಸರ್ತಿ ಬಂದಿದ್ದಾರಂತೆ ಇವ್ರ ಹತ್ರ. ಇವರಿಗೂ ಅಷ್ಟೇ. ಸೊ ಅದು ಒಂಥರ ನಾಗರಹಾವು ಹೆಂಗೆ ಹೆಡೆ ತೆಗೆಯುತ್ತೋ ಅಲ್ಲಿಂದ ಸ್ಟಾರ್ಟ್ ಆಗಿ ಅದು ಕೂಡಬಾರ್ದು. ಸೊ ಕೂಡೋದ್ಕಿಂತ ಮುಂಚೆನೇ ನಮಗೆ ಗೊತ್ತಾಗಿ, ಇಲ್ಲ ನಮಗೆ ಗೊತ್ತಾಗಿಲ್ಲ ಅಂದರೆ ಯಾರಿಗಾದರೂ ಕೇಳಿಬಿಟ್ಟು ಏನಿದು ಅಂತ ಹೇಳಿದ ತಕ್ಷಣವೇ ಸೊ ಹರಿಹರದಲ್ಲಿ ಈ ಥರ ಗರುಡ ರೇಖೆ ಬರೀತಾರೆ. ಪುರಾತನದಿಂದನೂ ಇದು ನಡ್ಸ್ಕೊಂಡು ಬಂದಿರೋದು. ಇಲ್ಲಿ ಬಂದರೆ ನಿಮಗೆ ತುಂಬ ಬೇಗ ಮಾಯ ಆಗುತ್ತೆ ಈ ಸರ್ಪಹುಣ್ಣು ಎಲ್ಲ. ಹಾಗಾಗಿ ಇವ್ರ ಹತ್ರನೇ ಬರ್ತಾರೆ. ಗುರುವಾರ ಮತ್ತು ಭಾನುವಾರ ತುಂಬ ರಶ್ ಇರುತ್ತೆ. ನಾನು ಆ್ಯಕ್ಚುಲಿ ಲೇಟಾಗಿ ಬಂದಿದ್ದೆ. ಸೊ ಬೆಳಗ್ಗೆಯಿಂದನೂ ಇವರು ಗರುಡ ರೇಖೆನ ಬರೀತಾರೆ. ಇಲ್ಲಿ ನಮ್ಮ ಹರಿಹರದ ಸುತ್ತಮುತ್ತದಿಂದನೇ ಬರ್ತಾರೆ ಅಂತ ಇಲ್ಲ, ತುಂಬ ಕಡೆಯಿಂದ, ತುಂಬ ಊರುಗಳಿಂದ, ತುಂಬ ಕಡೆಯಿಂದ, ದೂರ ದೂರದಿಂದ ಎಲ್ಲ ಇಲ್ಲಿ ಬಂದು ಬರ್ಸ್ಕೊರ್ತಾ ಬರ್ಸ್ಕೋತಾರೆ. ಸೊ ಇವರು ಏನೂ ಇಲ್ಲ, ಜಸ್ಟ್ ಊದಿನ ಕಡ್ಡಿ ಇಟ್ಕೊಂಡಿರ್ತಾರೆ. ಊದಿನ ಕಡ್ಡಿಯಿಂದ ಮುಟ್ಟೋದು ಇಲ್ಲ, ಟಚ್ಚು ಮಾಡೋದಿಲ್ಲ, ಹೀಗೆ ಬರೀತಾರೆ. ಅವರು ಏನು ಮನಸ್ಸಲ್ಲಿ ಅನ್ಕೋತಾರೋ ಗೊತ್ತಿಲ್ಲ, ಬಟ್ ಅವರು ಅಂದ್ಕೊಂಡು ಬರೀತಾರೆ. ಅದು ಕ್ರಮೇಣವಾಗಿ ವಾಸಿ ಹೋಗ್ತಾ ಹೋಗುತ್ತೆ. ಬನ್ನಿ.
ಇಪ್ಪತ್ತು ನಿಮಿಷ ಆಯ್ತು ನಾನು ಹೋಗಿದ್ದೆ.
ಹಾಂ
ಯಾವ
ನಾ ಬೆಂಗಳೂರು ಅಮ್ಮ ಮನೆಗೆ ಬಂದಿದ್ದೆ.
ಹ್ಞೂ ಹ್ಞೂ ಎಲ್ಲಾಗಿತ್ತು?
ಫಸ್ಟ್ ಟೈಮ್ ಮೊನ್ನೆ ಬಾ ಸೋಮವಾರ ಬಂದೋಗಿದ್ವಿ.
ಹಾಂ, ಎಲ್ಲಾಗಿತ್ತು?
ನನಗೆ ಇಲ್ಲಿಂದ ಶುರುವಾಗಿ ಇಲ್ಲಿ ಬೆನ್ನಿಗೆ ಎಡೆ ಬಂದಿತ್ತು.
ಹ್ಞೂ, ಬೆನ್ನ ಸ್ನಾನ ಮಾಡ್ತಿದ್ದೀರಮ್ಮ?
ಹಾಂ, ಇಸ್ಕೊಳ್ರಿ ಅಂತ ಹೇಳಿದರು, ಅದಕ್ಕೆ ಬಂದ್ವಿ.
ಎಷ್ಟು ದಿನ ಆಯ್ತು ಮಾಗಿ? ಜಡೆಯಿಂದ. ಹ್ಞೂ, ಸರಿ.
हाँ, कढ़ाइयों में ये लिख दीजिएगा सरफन।
ಹ್ಞೂ, ಸರಿ.
ಅಯ್ಯೋ.
हम्म।
ನೋಡಿ, ಇವರು ಬ್ಯಾಂಗ್ಳೂರಿಂದ ಬಂದಿರೋದು. ಅವರಮ್ಮ ಹರಿಹರಕ್ಕೆ ಹೋಗಿ ಬಾ, ಒಳ್ಳೇದಾಗುತ್ತೆ, ಬೇಗ ವಾಸಿಯಾಗುತ್ತೆ ಅಂತ ಹೇಳಿದ್ರಂತೆ. ಇವರು ನನ್ನ ಜೊತೆಗೆ ತುಂಬಾ ಬೇಗ ಕ್ಲೋಸ್ ಆಗಿ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರ ಹೆಸರು ಶಾಂತ ಹೇಳಿ. ಸೊ ನನಗೆ ವೀಡಿಯೋ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡಿದರು ಅವರು. ನನಗಂದ್ರೂ ಅವ್ರ ಜೊತೆಗೆ ಮಾತಾಡಿ ತುಂಬಾ ಖುಷಿ ಆಯಿತು ನಿಜ.
ಸಂಪೂರ್ಣ ಇಲ್ಲ, ಅಲರ್ಜಿ ಆಗೈತೆ. ಜಡೆ ಮುಂದೆ ಹಾಕಿರಮ್ಮ. ಎಷ್ಟು ದಿನ ಆಯ್ತಾಗಿ
ಮೂರು ದಿವಸ ಆಯ್ತು ಸರ್.
ನೋಡಿ. ಕಡಿಮೆ ಆದರೆ ಮತ್ತೆ ಭಾನುವಾರ ದಿನ ಬರ್ರಿ.
ಏನು ಸ್ವಲ್ಪ ಹಿಂಗೆ ದತ್ತು ಹಿಂಗೆ ದದ್ದು ಬಂದಂಗೆ ಬಂದು ಹಂಗಾಗೈತೆ ನೋಡಿ ಸರ್.
ಸರಿ, ಕಡಿಮೆ ಆದರೆ ಭಾನುವಾರ ದಿನ ಬರ್ರಿ.
ಹ್ಞೂ
ವಾರ ಬಿಟ್ಟು ಬರಬೇಡ್ರಿ. ಗುರುವಾರ ಭಾನುವಾರ ಕಾಯಂ ಇರ್ತದೆ.
ಹ್ಞೂ.
ಹಾಂ,
ಆಮೇಲೆ ಇದಕ್ಕೆ ಮೇನಾಗಿ ಬಂದುಬಿಟ್ಟು ಗಂಧನ ತೆಗೆದುಬಿಟ್ಟು ಹಚ್ಕೋಬೇಕು. ತಂಪಾಗಿರುತ್ತೆ, ತುಂಬ ಉರಿ ಅಂದರೆ ತುಂಬ ಉರಿ. ಹಾಗಾಗಿ ಗಂಧನ ತೆಗೆದುಬಿಟ್ಟು ಹಚ್ಕೋಬೇಕು. ಹಾಗೆ ಇಲ್ಲಿ ಸತೀಶ್ ಚಂದ್ರನಾಯಕ್ ಇವಾಗ ಇವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವರು ನಾಲ್ಕು ತಲೆಮಾರಿಯಿಂದನೂ ಇದು ನಡ್ಸ್ಕೊಂಡು ಬಂದಿರೋದು ಸತ್ಯನೇ ಸತ್ಯ. ಆಲೂಗಡ್ಡೆ, ಬದನೆಕಾಯಿ, ಗಿಣ್ಣ, ಮೀನು, ಮೊಟ್ಟೆ ಇದಕ್ಕೆ ತಿನ್ನಬಾರ್ದು. ಹಾಗೆ ಮಡಿಯಿಂದ ಇರಬೇಕು. ನಾಗರ ಇದು ಸರ್ಪ ಸರ್ಪಹುಣ್ಣು ನಾಗರ ಅಂತಾರೆ. ಸೊ ಅದಕ್ಕೆ ನಾವು ಮಡಿಯಿಂದನೂ ಇರಬೇಕು ಇದಕ್ಕೆ ಮೇನಾಗಿ.
ಮಾಡಿದ್ರು ಮೂವತ್ತಾರು ನಿಮಿಷ ಸ್ನಾನ ಮಾಡಿದ್ಮೇಲೆ ಹಚ್ಚಿ.
ಹ್ಞೂ ಇನ್ನು ಹೆಂಗಿದೆ ಹಂಗೆ ಇದೆ, ಬಟ್ ಇಲ್ಲಿ ಉರಿತಾ ಇತ್ತು, ಇಲ್ಲಿಂದ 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 ಇಲ್ಲಿಗೆ ಉರಿತಾ ಇದೆ.
ಹ್ಞೂ, ಎಷ್ಟು ದಿನ ಆಯ್ತು?
ಒಂದು ಹತ್ತು ಹನ್ನೆರಡು ದಿನ ಆಯಿತು.
ಗುಳ್ಳೇನಾಗಿಲ್ಲ?
ಗುಳ್ಳೆ ಏನೂ ಆಗಿಲ್ಲ.
ಗುಳ್ಳೆ ಸ್ವಲ್ಪ ಈ ಥರ ಆಗುತ್ತೆ.
ಇಲ್ಲ ಇಲ್ಲ, ಏನೂ ಆಗಿಲ್ಲ.
ಹ್ಞೂ ಹ್ಞೂ ನೀವು ಎಷ್ಟು ಜನ ತಂಗಿಯರು?
ಬಟ್ ತುಂಬ ನಮ್ಮ ಅಣ್ಣ ಐದು ಜನ ಅಣ್ಣ, ನಾನು ಲಾಸ್ಟ್ ಒಬ್ಳೆ.
ಹೋಗಿ. ಹಾಂ, ನೀವು ಒಬ್ಬರೇನಾ?
ಹಾಂ ಹಾಂ,
ನಿಮ್ಮ ಮನೆಯವ್ರಿಗೆ ಆಗಿತ್ತಲ್ಲಮ್ಮ ಸರ್ಪಣ್ಣು?
ನಮ್ಮ ಮಾವ ಮನೆಯವ್ರಿಗೂ ಆಗಿತ್ತು, ನಮ್ಮ ಮಾವನ್
ಆ್ಯಕ್ಟಿವ್ ಮಂಟಪದಲ್ಲಿ ಬಂದಿದ್ರು ನಿಮ್ಮ ಮನೆಯವರೆಲ್ಲ?
ಅಪ್ಪಾಜಿಗೆ, ನಮ್ಮ ಮನೆಯವರು ಬಂದಿದ್ರು.
ಹಾಂ, ಕೈಯಲ್ಲಿ ಏನಾಗಿತ್ತು ಸರ್ಪಣ್ಣು?
ಹೌದು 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 ಹೌದು, ನಮ್ಮ ಮನೆಯವರು.
ಹಾಂ, ಅದು ಆ ಗುಳ್ಳೆ ಆಗಿತ್ತಲ್ಲ ಸರ್ಪಣ್ಣದು.
ಹಾಂ, ಇದು ಏನೂ ಆಗಿಲ್ಲ. ಅದಕ್ಕೆ ಇವ್ರು ಕಳಿಸಿದ್ರು, ಅವ್ರು ಏನಂತಾರೆ ತೋ ನೋಡ್ಕೊಂಡು ಬಾ ಅಂತ.
ಹ್ಞೂ, ದಿನ ಸ್ನಾನ ಮಾಡಿದ ಮೇಲೆ ಗಂಧ ಹಚ್ಕೊಳ್ಳಮ್ಮ.
ಹಾಂ
ಆಲೂಗಡ್ಡೆ, ಬದನೆಕಾಯಿ, ಗಿಣ್ಣ, ಗೆಣಸು, ಮೀನು, ಮೊಟ್ಟೆ ತಿನ್ನಬೇಡ್ರಿ ಒಂದು ಹದಿನೈದು ಇಪ್ಪತ್ತು ದಿನ.
ಹ್ಞೂ.
ತಿರು ಕೂರು ಮುಂದೆ ಮುಂದೆ ನೀವು.
ಅಲ್ಲ, ಇವ್ ಇವದಕ್ಕೆ ಏನು ಅನ್ಕೋಬೇಕು?
ಗು ಅಲ್ಲಮ್ಮ, ಗುಳ್ಳೆ ಏನಾಗಿಲ್ಲಲ್ಲ?
ಗುಳ್ಳೆ ಏನೂ ಆಗಿಲ್ಲ.
ಒಂದು ವಾರ ಮಡಿಂದಾರಮ್ಮ.
ಹಾಂ.
ಹ್ಞೂ, ಕೈ ಎತ್ತಿ. ಕಡಿಮೆ ಆದರೆ ಮತ್ತೆ ಭಾನುವಾರ ದಿನ ಬರಮ್ಮ.
ಹ್ಞೂ ಹ್ಞೂ
ಈ ಕಡೆ ಭಾನುವಾರ ಏಳುವರೆಗೆ ಬರಮ್ಮ. ಏಳುವರೆ ಎಂಟು ಏಳುವರೆ ಎಂಟು ಗಂಟೆಗೆ ಒಂದು.
ಹ್ಞೂ ಕಡಿಮೆ ಆಗಲಿ.
ಹಾಂ, ಕಡಿಮೆ ಆಗಲಿ. ಹ್ಞೂ,
ಹ್ಞೂ ಸರಿ.
ನೀವು ಬಂದ ತಕ್ಷಣ ಹೇಳಿಲ್ಲ ನೀವು ಅನಿಲ್ ತಂಗಿ ಅಂತೇಳಿ. ಈಗ ಅನಿಲ್ ನಾವು ಒಳಗೆ ಬಂದಲ್ಲ ಫೋನ್ ಬಂತಲ್ಲ, ಅನಿಲ್ದೇ ಫೋನ್ ಮಾಡಿದ್ದು.
ಅದೇ ಅಣ್ಣಂಗೆ ಫೋನ್ ಮಾಡ್ತಾ ಇದ್ದೆ ನಾನು. ಅನಿಲ್ ಅಣ್ಣನೇ, ಹೌದು ಹೌದು.
ಹ್ಞೂ, ನಾವು ಕ್ಲಾಸ್ಮೇಟ್.
ಹ್ಞೂ.
ನೋಡಿ, ಅವರು ನನಗೆ ಮನೆ ಒಳಗಡೆ ಕರ್ಕೊಂಡ್ಬಂದು ತೋರಿಸ್ತಾ ಇದ್ರು. ಗರುಡನ ಇಟ್ಕೊಂಡಿದ್ದಾರೆ. ಸೊ ಗರುಡನೇ ಸರ್ಪವನ್ನು ಹೋಗಲಿಕ್ಕೆ ಮದ್ದು.
ಇವರೆಲ್ಲ
बोला दिसाले बोला.
ಇವರು
ಇಲ್ಲಿ ಕಾಣ್ತಾ ಇದೆ ಬಿಡಿ.
ಇವ್ರದ್ದು ಇವರು ಆರ್ಟಿಸ್ಟ್ ಇದ್ರಮ್ಮ, ಇವ್ರು ಪೇಂಟ್ ಮಾಡಿದ್ದಾರೆ ಎದುರಿಗೆ ಕುಂತ್ಕೊಂಡು.
ಹ್ಞೂ ಹ್ಞೂ
ಆಮೇಲೆ ಇದು ಕಣ್ಣಿ ನೋಡ್ಕೊಂಬರ್ತಾರೆ ಪೇಂಟ್ ಪೇ
ಹಾಂ. ಇದು ಓ, ಇವರೇ ಕನ್ನಡಿ ನೋಡ್ಕೊಂಡು ಇದನ್ನು ಬರ್ಕೊಂಡಿದ್ದಾರೆ.
ಹಾಂ, ಇವ್ರದ್ದು ಇವ್ರು ಹಾಂ ನಮ್ಮ ಮುತ್ತಜ್ಜಿ, ಇವ್ರ ತಾಯಿ, ಇವ್ರನ್ನ ಕುಂಚಿ ಬರ್ದಿರೋದು ಎದುರಿಗೆ.
ನೆಕ್ಸ್ಟು ಇವರು. ಹಾಂ ಹಾಂ ಹಾಂ
ಆಮೇಲೆ ಇದು ಇದೊಂದು ಬೇಡ ಕಣಪ್ಪ ಒಂದು, ಇದೊಂದು ಇವೆಲ್ಲ ಮಾಡಿರೋದು.
ಹಾಂ. ಇವೆಲ್ಲ ಮಾಡಿರೋದಾ ಅವರು?
ಹೌದೌದು, ಇದು ಹ್ಞೂ ಹ್ಞೂ ಇದೊಂದು ಇದೊಂದು ನಾಗಪ್ಪ ಒಂದು, ಗರುಡ ಪಕ್ಷಿ ಒಂದು, ಸಾರಂಗ ಒಂದು.
ಮುತ್ತಜ್ಜ ಅವರು. ಓ ಹಾಂ. ಎ ಬಿ ಕಾರ್ಡು. ಹ್ಞೂ. ಅಷ್ಟು ಸತ್ಯ ಅಲ್ಲ?
ಹ್ಞೂ, ನಮ್ಮ ದೇವ್ರ ಇದ್ರ ಮೇಲೆ ನಡೆಯೋದಮ್ಮ ಇದು.
ಹ್ಞೂ.
ಅವ್ರು ಯಾರೇ ಆದರೂ ಇಲ್ಲೇ ಬರ್ಬೇಕಮ್ಮ.
ಹಾಂ.
ನಿಮ್ಮ ಅತ್ತೆಯವ್ರಿಗೆ ಸರ್ಪಣ್ಣಾಗಿತ್ತು.
ನಮ್ಮ ಇವರು ಡಾಕ್ಟ್ರ್ ಅಮ್ಮಂಗೆ.
ಹಾಂ, ಅವ್ರೊಂದು ಮೂರು ದಿನ ಟ್ರೀಟ್ಮೆಂಟ್ ಕೊಟ್ರಂತೆ.
ಹೌದು. ಹಾಂ, ಜಾಸ್ತಿನೇ ಆಯ್ತಂತದು.
ಆಮೇಲೆ ಅವರು ಹ್ಞೂ ಅದಕ್ಕೆ ಅಜ್ಜಿ ಮನೆಗೆ ಹೋಗು ಅಂತೇಳಿ ಕಳಿಸಿದ್ರೆ ಅವಾಗಿಂದ ನಿಮ್ಮ
ನಾನು ಅವಾಗ ನಮ್ಮ ಅಮ್ಮನ ಹತ್ರ ಅಂದೆ, ನೋಡಮ್ಮ ಡಾಕ್ಟ್ರ್ ಅಮ್ಮ ಆದ್ರೂ ಸೊ ಹೆಂಗೆ ಹೋಗ್ಬೇಕು ಹಾಗೆ ಹೋಯ್ತು ಅಂತ ಹೇಳಿದೆ.
ಹಾಂ ಇಲ್ಲ ಹ್ಞೂ ಇಲ್ಲ, ಅವರು ಅಂಕಲ್ ಅವರು ಅವಾಗಿಂದ ಪರಿಚಯ ನಿಮ್ಮ ಮಾವರು.
ಹಾಂ, ಮಾವರು.
ಹಾಂ, ಅದಾಗಿ ಒಂದು ಆರು ತಿಂಗಳಿಗೆ ಓಪ್ನಿಂಗ್ ಇತ್ತು, ದಾರಿಯಲ್ಲಿ ಸಿಕ್ಕರು ಅವರು, ಕಾರ್ಡ್ ಕೊಟ್ಟಿದ್ದರು, ಓಪ್ನಿಂಗ್ ಇದೆ ಬರ್ರಿ, ಸೊ ಇದು ನರ್ಸಿಂಗ್ ಹೋಮ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹೋಗಿದ್ದು, ಅವಾಗಿಂದ ಪರಿಚಯ ಅವರು.
ಹ್ಞೂ ಹ್ಞೂ ಹ್ಞೂ. ಪರಿಚಯ. ಏನು ಇದು ಮೆಡಿಸನಿಗೆ ಮಾತ್ರ ಹೋಗೋದೇ ಇಲ್ಲ.
ಹೋಗೋದಿಲ್ಲ, ಮೆಡಿಸಿನ್ ಹೋಗೋದಿಲ್ಲ.
ಗರುಡ ರೇಖೆ ಬರ್ದಾಗ ಇದು ವಾಸಿ ಆಗೋದು.
ಹ್ಞೂ ಹ್ಞೂ
ಅದು ಮೂರು ಸ ಜಾಸ್ತಿ ಇದ್ರೆ ಜಾಸ್ತಿ ಸರ್ತಿ ಹೇಳ್ತೀರೇನೋ ಬರಲಿಕ್ಕೆ.
ಹ್ಞೂ ನೋವಿದ್ರೆ ಮತ್ತೆ ಬರೋಕೆ ನಾಲ್ಕು ಸರಿ ಬರ್ತಾರೆ, ನೋವಿದ್ರೆ ಮತ್ತೆ ಬರೋಕೆ.
ಬರ್ ಹ್ಞೂ. ಆಮೇಲೆ ಅದು ಉರಿ ಕಡಿಮೆ ಆಗೋಕ್ಕೆ ಗಂಧನೇ.
ಗಂಧನ
ಹ್ಞೂ. ಎಷ್ಟು ಸತ್ಯ ಇದೆ ನೋಡಿ.
ಏನು ದೇವರು ಇದು.
ಪುರಾತನದವರು ಮಾಡಿರೋದು ಯಾವುದೂ ಸುಳ್ಳಲ್ಲ ಅಲ್ವಾ?
ಹ್ಞೂ, ನಾವು ಒಟ್ಟಿನಲ್ಲಿ ಅವ್ರು ಯಾರಾದರೂ ಇಲ್ಲೇ ಬರ್ಬೇಕು.
ಹೌದು ಹೌದು. ನಮ್ಮನೆ ನಮಗೆ ಆ್ಯಕ್ಚುಲಿ ಏನು ಅಂದರೆ ಏನೂ ಇಲ್ಲ, ಬಟ್ ಉರಿಯುತ್ತೆ.
ಹ್ಞೂ ಹ್ಞೂ
ಹಿಂಗೆ ಬಟ್ಟೆ ಟಚ್ ಆದ್ರೂ ಉರಿಯುತ್ತೆ.
ಅದೇನೋ ಅಲರ್ಜಿ ಆಗಿರ್ಬೇಕಮ್ಮ. ಕೆಲವೊಬ್ಬರಿಗೆ ಒಂದು ವಾರ ಆದ್ಮೇಲೆ ಗುಳ್ಳೆಗಳು ಬರ್ತೈತೆ, ನೋಡೋಣ.
ಹಾಂ ಹಾಂ.
ಹಾಂ, ಕಡಿಮೆ ಆದರೆ ಭಾನುವಾರ ದಿನ ಬರ್ರಿ.
ನೋಡಿ. ಹ್ಞೂ. Thanks.
ಹ್ಞೂ.
ನೋಡಿದ್ರಲ್ಲ, ಸರ್ಪುಣ್ಣ ಆದರೆ ಏನು ಮಾಡಬೇಕು, ಎಲ್ಲಿಗೆ ಬರಬೇಕು ಅಂತ ಹೇಳಿ ನನ್ನ ಅಡ್ರೆಸ್ನ ತಮ್ನೇಲಲ್ಲಿ ಹಾಕಿರ್ತೀನಿ. ದಯವಿಟ್ಟು ಯಾರಿಗಾದರೂ ಸರ್ಪುಣ್ಣ ಆದರೆ ತುಂಬಾ ಯೂಸ್ಫುಲ್ ಆಗುತ್ತೆ.